ನನಗಂತೂ ಇನ್ನೂ ಒಂದು ಸೌಭಾಗ್ಯ ಅಂದರೆ ಎರಡನೇ ಬಾರಿ ನನ್ನನ್ನೇ ಅಧ್ಯಕ್ಷನಾಗಿ ಮಾಡಿದ್ದಾರೆ ನಮ್ಮ ಸಂಘದ ಸದಸ್ಯರುಗಳು. ಏಕೆಂದರೆ ನಾನು ಮೊದಲನೇ ಬಾರಿ ಏನು ಒಂದು ಕೆಲಸ ಕಾರ್ಯಗಳನ್ನ ಮಾಡಿದ್ದೋ ಅದನ್ನು ಒಂದು ಮನಸ್ಸಲ್ಲಿ ಇಟ್ಕೊಂಡು ಮತ್ತೆ ಜವಾಬ್ದಾರಿಯನ್ನು ನನಗೆ ಹೊರಿಸಿದ್ದಾರೆ.
ಇವತ್ತು ನಮ್ಮ ಪ್ರದೀಪ್ ಗೌಡರು ಗ್ಯಾಲಕ್ಸಿ ಕಾರ್ ಅವರು ಅಧಿಕಾರ ವಹಿಸ್ಕೊಂಡಿದ್ದಾರೆ ಅಧ್ಯಕ್ಷರಾಗಿ. ಸಂತೋಷವಾದ ಟೈಮ್ ವಿಚಾರ ಇದು. ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಇನ್ನೂ ಒಳ್ಳೆಯ ಕಾರ್ಯಕ್ರಮ ನಡೆಯೋದಕ್ಕೆ ಅವರಿಂದ ಆಶ್ವಾಸನೆಗಳು ಬಂದಿದೆ.
ನಮ್ಮ ಸಂಘ ಒಂದು ದೊಡ್ಡ ಮಟ್ಟದಲ್ಲಿ ಇಡೀ ಕರ್ನಾಟಕ ನಾವು ಒಂದು ನಮ್ಮ ಸಂಘ ಗುರುತಿಸಬೇಕು, ಆ ಥರ ನಾವು ಸಮಾಜ ಸೇವೆ ಆಗಿರ್ಬೋದು, ಒಂದು ಕೆಲಸ ಕಾರ್ಯಗಳನ್ನ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ತುಂಬ ಚೆನ್ನಾಗಿ ಬೆಳೀತಾ ಇದೆ. ಒಂದು ಸಣ್ಣ ಗಿಡ ನೆಟ್ಟದು ಈಗ ಒಂದು ದೊಡ್ಡ ಬೃಹತ್ ಕಾರ್ ಮರವಾಗಿ ಬೆಳೆದಿದೆ. ಹಾಗೆ ನಮ್ಮ Mysuru City West Used Car Dealer Association ಇನ್ನೂ ಬೃಹತ್ ಕಾರ್ ಬೆಳೀಲಿ ಅಂತೇಳಿ ಆಶಿಸ್ಕೊಂಡು
ಅವೇ ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಬಟ್ ಅದು ಖುಷಿಯಾದ ವಿಚಾರ. ಎಲ್ಲರಿಗೂ ನಾನು ಕೃತಜ್ಞತೆ ಆಗಿರ್ತೀನಿ. ಹಗಲಿರುಳು ಈ ಸಂಘಕ್ಕೆ, ಸಂಸ್ಥೆಗೆ ನಾನು ದುಡಿದು ಈ ಒಂದು ಸಂಘವನ್ನು ಒಂದು ದೊಡ್ಡ ಮಟ್ಟದಲ್ಲಿ ನಾನು ತೊಗೊಂಡೋಗೋಕ್ಕೆ ಎಲ್ಲರೂ ನನ್ನ ಜೊತೆಗೆ ಸಹಕಾರನೂ ಹಾಗೆ ಕೊಡ್ತಾರೆ. ಅವರೆಲ್ಲರ ಸಹಕಾರದಿಂದ ಒಂದು ದೊಡ್ಡ ಮಟ್ಟದಲ್ಲಿ ನಾನು ಇದನ್ನು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ.
ಸಂಘ ಅನ್ನೋದು ಸಂಘಟನೆ, ಸಂಘ ಅಂದ್ರೇ ಸಂಘಟನೆ. ಸಂಘಟನೆ ಭಾಳ ಮುಖ್ಯ. ಯಾಕೆ ಮುಖ್ಯ ಅಂದರೆ ಎಲ್ಲರೂ ಒಟ್ಟಾಗಿ ಒಂದಾಗಿ ಬೆರೆತು ಬಾಳೋ ಕಾಲ. ಮತ್ತು ಬಿಸ್ನೆಸ್ಸು ಅಷ್ಟೇ, ಎಲ್ಲರೂ ಸೇರಿ ಮುನ್ನಡೆಸ್ಬೇಕು.
ಈಗ ಪ್ರದೀಪ್ ನಾನು ಸುಮಾರು, ಯಾಕೆಂದರೆ ನಮ್ಮ ಪ್ರದೀಪ್ ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ ಅಂತೇಳಿ ಮತ್ತೆ ಅವ್ರನ್ನೇ ಅಧಿಕಾರಕ್ಕೆ ಅವರ ಕೂರಿಸಿದ್ದೀವಿ. ಸೊ ಈ ಸಂಘನ ಇನ್ನೂ ಒಂದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಬೆಳೆಸ್ತಾರೆ ಅಂತ ಆಶಾಭಾವನೆ ಇಟ್ಕೊಂಡಿದ್ದೀವಿ. ಈ 10 ವರ್ಷ 20ನೇ ವರ್ಷಕ್ಕೆ ಇನ್ನೂ ಇದಕ್ಕೆ 10ರಷ್ಟು ಜನ ಸೇರಬೇಕು, ಖುಷಿ ಪಡಬೇಕು. ಸೊ ನಮ್ಮ ಸಂಘ ಭಾಳ ವೃದ್ಧಿ ಆಗಬೇಕು ಅಂತೇಳಿ ನಾನು.
ಕಾರ್ ಅಸೋಸಿಯೇಷನ್ ಮೈಸೂರಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಏನಕ್ಕೆ ನಾವು ಎಳೆಮರಿಕಾರಿಯಾಗಿ ನಮ್ಗೇನಂದರೆ ನಮ್ಮ ಕೆಲಸ ಆಯಿತು, ನಾವಾಯಿತು, ನಾವು ಯಾರ್ದು ಏನು ತೊಂದರೆ ಇದ್ದರೆ ನಾವೊಂದು ಮುಂದೊಂದು ಅವತ್ತೊಂದು ದಿನ ನಾವು ಮಾಡಿದ್ದೇನಕ್ಕೆ ಅಂತಂದರೆ ಒಂದಿನ ಪ್ರಾಬ್ಲಮ್ ಆದರೆ, ಸಮಸ್ಯೆ ಆದರೆ ಒಂದು ಸಂಘ ಇರಲಿ ಅಂತ ಮಾಡ್ದೋ. ಇದೊಂದು ಖುಷಿ ವಿಚಾರ. ಏಕೆ ಅಂತಂದರೆ ನಮ್ಮದು 10 ವರ್ಷ ಆಗಿದೆ ಇದೊಂದು ಸಂಘ ನಾವು ಸ್ಥಾಪನೆ ಮಾಡಿ. ನಾವೆಲ್ಲ ಒಂದು ಸಂಸ್ಥಾಪಕರು, ಏನೊಂದು 6-7 ಜನ ಸೇರಿ ಇದು ಶುರು ಮಾಡಿದ. ಇವತ್ತು ಒಂದು 130, 150 ಜನ ತನಕ ಇದೆ. ಇದೊಂದು ದೊಡ್ಡ ನಮ್ಮ ಒಂದು ಇವತ್ತು ತುಂಬಾ ಖುಷಿಯಾದ ವಿಚಾರ ನಮ್ಮೆಲ್ಲ ಸದಸ್ಯರುಗಳಿಗೆ. ಅದರಲ್ಲಿ ನನಗಂತೂ ಇನ್ನೂ ಒಂದು ಸೌಭಾಗ್ಯ ಅಂದರೆ ಎರಡನೇ ಬಾರಿ ನನ್ನನ್ನೇ ಅಧ್ಯಕ್ಷನಾಗಿ ಮಾಡಿದ್ದಾರೆ ನಮ್ಮ ಸಂಘದ ಸದಸ್ಯರುಗಳು. ಏಕೆಂದರೆ ನಾನು ಮೊದಲನೇ ಬಾರಿ ಏನು ಒಂದು ಕೆಲಸ ಕಾರ್ಯಗಳನ್ನ ಮಾಡಿದ್ದೋ ಅದನ್ನು ಒಂದು ಮನಸ್ಸಲ್ಲಿ ಇಟ್ಕೊಂಡು ಮತ್ತೆ ಜವಾಬ್ದಾರಿಯನ್ನು ನನಗೆ ಹೊರಿಸಿದ್ದಾರೆ. ಬಟ್ ಇನ್ನೂ ಹೆಚ್ಚಿನ ಜವಾಬ್ದಾರಿ ನನ್ನ ಮೇಲಿದೆ. ಬಟ್ ಮುಂದೊಂದು ದಿನ ನಮ್ಮ ಸಂಘ ಒಂದು ದೊಡ್ಡ ಮಟ್ಟದಲ್ಲಿ ಇಡೀ ಕರ್ನಾಟಕ ನಾವು ಒಂದು ನಮ್ಮ ಸಂಘ ಗುರುತಿಸ್ಬೇಕು, ಆ ಥರ ನಾವು ಸಮಾಜ ಸೇವೆ ಆಗಿರ್ಬೋದು, ಒಂದು ಕೆಲಸ ಕಾರ್ಯಗಳನ್ನ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. 10 ಹಲವು ಯೋಜನೆಗಳಿವೆ. ಅದು ನಮ್ಮಲ್ಲಿ ಒಂದು ಏನಂತ ಹೇಳಿದ್ರೆ ನಾವು ಒಂದು ಕಾರ್ ಮೇಳ ಮಾಡೋದಾಗಿರ್ಬೋದು, ಮತ್ತು ನಮ್ಮ ಡೀಲರ್ಸ್ಗಳಿಗೆ ಪ್ರೊಟೆಕ್ಷನ್ ಆಗಿ ಒಂದು ಡೆಲಿವರಿ ನೋಟ್ನ ವಿತರಣೆ ಮಾಡಿ ಅದನ್ನು ಒಂದು ಲೀಗಲ್ ಆಗಿ ನಾವು ಒಂದು ಬಿಸ್ನೆಸ್ ಮಾಡೋ ರೀತಿ ಆಗಿರ್ಬೋದು. ತುಂಬ ಯೋಜನೆಗಳನ್ನ ಇಟ್ಕೊಂಡಿದ್ದೀವಿ ನಾವು. ಇದು ಒಂದು ಎರಡು ಅಂತಲ್ಲ. ಮತ್ತು ನಾವು ಇನ್ನು ಮುಂದೆ ಏನೋ ಒಂದು ಕಾರ್ಯಕ್ರಮಗಳು, ಚಾಮುಂಡಿ ಹಬ್ಬ ಆಗಿರ್ಬೋದು, ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಇದೆಲ್ಲನೂ ನಮ್ಮ ಸಂಘದ ವತಿಯಿಂದ ದೊಡ್ಡ ಮಟ್ಟದಲ್ಲಿ ನಾವು ಮೈಸೂರಲ್ಲಿ ಮಾಡಬೇಕು ಅಂತೇಳಿ ನಾವು ಈಗ ಡಿಸೈಡ್ ಮಾಡಿದ್ದೀವಿ. ಹೌದು ಹೌದು, ಏಕೆಂತಂದರೆ ಕಾರ್ ಅಸೋಸಿಯೇಷನ್ ಮೈಸೂರಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಏನಕ್ಕೆ ನಾವು ಎಳೆಮರಿಕಾರಿಯಾಗಿ ನಮ್ಗೇನಂದರೆ ನಮ್ಮ ಕೆಲಸ ಆಯಿತು, ನಾವಾಯಿತು, ನಾವು ಯಾರ್ದು ಏನು ತೊಂದರೆ ಇದ್ದರೆ ನಾವೊಂದು ಮುಂದೊಂದು ಅವತ್ತೊಂದು ದಿನ ನಾವು ಮಾಡಿದ್ದೇನಕ್ಕೆ ಅಂತಂದರೆ ಒಂದಿನ ಪ್ರಾಬ್ಲಮ್ ಆದರೆ, ಸಮಸ್ಯೆ ಆದರೆ ಒಂದು ಸಂಘ ಇರಲಿ ಅಂತ ಮಾಡ್ದೋ. ಬಟ್ ಅದೇ ರೀತಿ ದೇವರ ಆಶೀರ್ವಾದದಿಂದ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಯಾಕೆಂದರೆ ನಮ್ಮ ಡೀಲರ್ಸ್ಗಳು ಆ ರೀತಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಅಂದರೆ ತುಂಬ ಅಚ್ಚುಕಟ್ಟಾಗಿ ಒಂದು ಚೌಕಟ್ಟಿನಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಯಾವುದೇ ರೀತಿ ತೊಂದರೆ ತಾಪತ್ರೆಗೆ ಸಿಗಾಕೊಳ್ಳದೆ ಒಂದು ಅಚ್ಚುಕಟ್ಟಾಗಿ ಬಿಸ್ನೆಸ್ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲದೆ ಸಲೀಸಾಗಿ ನಡೀತಾ ಇರೋದ್ರಿಂದ ನಮಗೆ ಅಸೋಸಿಯೇಷನು ಮುಂದೊಂದು ದಿನ ನಾವು ಆಲ್ ಓವರ್ ಕರ್ನಾಟಕ ಅಂತಲ್ಲ, ನಮ್ಮ ಮೈಸೂರಲ್ಲಿ ಒಂದು ದೊಡ್ಡ ಸಂಸ್ಥೆಯಾಗಿ ನಾವು ಬೆಳೆಸೋಕ್ಕೆ ನಾವು ನಮ್ಮ ಪ್ರಯತ್ನ ಮಾಡ್ತೀವಿ. ಹೌದೌದು, ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ನಾವು ಈಗ ಹೆಜ್ಜೆ ಹಾಕಿದ್ದೀವಿ. ಮುಂದೊಂದು ದಿನ ನಮ್ಮ ಸರ್ಕಾರದಲ್ಲಿ ಏನು ನಮ್ಮ ಒಂದು ಸಂಘ ಸಂಸ್ಥೆಗೆ ಏನು ಒಂದು ಅವಶ್ಯಕತೆ ಇದೆ ಅವೆಲ್ಲನೂ ನಾವು ಮಾಡಿಸ್ಕೊಳ್ಳೋದಕ್ಕೆ ನಾವು ಹೆಜ್ಜೆ ಹಾಕಿ ಮುಂದೆ ಹೋಗ್ತೀವಿ ನಾವು. ಇಲ್ಲ, ಅದನ್ನ ಹೇಳಿದ ನಾನು ಕಮಿಟಿ ಸದಸ್ಯರುಗಳಿಗೆ ನಾನು thanks ಹೇಳಬೇಕು, ನಮ್ಮ ಸದಸ್ಯರುಗಳಿಗೆ. ಏಕೆಂದರೆ ನಾನು ಅವೇ ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಬಟ್ ಅದು ಖುಷಿಯಾದ ವಿಚಾರ. ಎಲ್ಲರಿಗೂ ನಾನು ಕೃತಜ್ಞತೆ ಆಗಿರ್ತೀನಿ. ಹಗಲಿರುಳು ಈ ಸಂಘಕ್ಕೆ, ಸಂಸ್ಥೆಗೆ ನಾನು ದುಡಿದು ಈ ಒಂದು ಸಂಘವನ್ನು ಒಂದು ದೊಡ್ಡ ಮಟ್ಟದಲ್ಲಿ ನಾನು ತೊಗೊಂಡೋಗೋಕ್ಕೆ ಎಲ್ಲರೂ ನನ್ನ ಜೊತೆಗೆ ಸಹಕಾರನೂ ಹಾಗೆ ಕೊಡ್ತಾರೆ. ಅವರೆಲ್ಲರ ಸಹಕಾರದಿಂದ ಒಂದು ದೊಡ್ಡ ಮಟ್ಟದಲ್ಲಿ ನಾನು ಇದನ್ನು ಮುಂದೆ ನಡ್ಸ್ಕೊಂಡು ಹೋಗ್ತೀನಿ. ಹೌದೌದು, ಅದು ಮುಂದೆ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳಿದೆ. ಅದನ್ನೇ ಹೇಳಿದ್ದು ನಿಮಗೆ, ವಿದ್ಯಾರ್ಥಿಗಳು ನಮ್ಮ ಸಂಘದ ಸದಸ್ಯರುಗಳ ಒಂದು ಮಕ್ಕಳಿಗೆ ನಾವು ಇವತ್ತು ಏನೋ ಒಂದು ಇದು ಮಾಡಿದ್ದೀವಿ. ಅದೇ ರೀತಿ ಮುಂದೆ ಇನ್ನೂ ಆ ಥರ ಏನೇನು ಗುರುತಿಸ್ಬೋದು, ನಾವು ಸಮಾಜದಲ್ಲಿ ಏನೇನು ನಡೀತಾ ಇದೆ ಅವ್ರನ್ನೆಲ್ಲರನ್ನೂ ಗುರುತಿಸಿ ಒಂದು ಗೌರವಿಸೋದಾಗಿರ್ಬೋದು, ಇಲ್ಲ ತೊಂದರೆ ಇರೋರಿಗೆ ಸಮಾಜ ಸೇವೆ ಮಾಡೋದಾಗಿರ್ಬೋದು, ಆ ಥರ ಒಂದು ನಾವು ಆಲ್ರೆಡಿ ಮಾಡಿದ್ದೀವಿ. ಡಫ್ ಆ್ಯಂಡ್ ಡಮ್ ಸ್ಕೂಲ್ಗೆ ನಾವು ಮಕ್ಕಳುಗಳನ್ನ ಗುರುತಿಸಿ ಅವ್ರಿಗೆ ಏನು ಅವಶ್ಯಕತೆ ಇದೆ ಅದನ್ನು ಕೊಟ್ಟಿದ್ದೀವಿ. ಮುಂದೆ ಇದನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗ್ತೀವಿ ನಾವು.
ವೆಸ್ಟ್ ಕಾರ್ಸ್ ಯೂಸ್ಡ್ ಕಾರ್ಸು ಇದರಿಂದ ನಾವು 10ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀವಿ. ಅದ್ಭುತವಾದ ಒಂದು ಕಾರ್ಯಕ್ರಮ ಇವತ್ತಿದು. ಇದರಲ್ಲಿ ನಮ್ಮಲ್ಲಿ 100ರಿಂದ 150 ಜನ ನಮ್ಮ ಸದಸ್ಯರು ಇವತ್ತೆಲ್ಲ ಸೇರಿದ್ದಾರೆ. ಮೈಸೂರಲ್ಲಿ ಇವತ್ತು ಏನು ಕಾರ್ಯಕ್ರಮ ಇದೆ, ಅದ್ಭುತವಾದ ಒಂದು ಕಾರ್ಯಕ್ರಮ ನಮ್ಮ ಪ್ರದೀಪ್ ಅವರ ಅಧ್ಯಕ್ಷತೆ ನಡೀತಾ ಇದೆ. ತುಂಬ ಸಂತೋಷದ ವಿಚಾರ ಇದು. ಇವತ್ತು ನಮ್ಮ ಪ್ರದೀಪ್ ಗೌಡರು ಗ್ಯಾಲಕ್ಸಿ ಕಾರ್ ಅವರು ಅಧಿಕಾರ ವಹಿಸ್ಕೊಂಡಿದ್ದಾರೆ ಅಧ್ಯಕ್ಷರಾಗಿ. ತುಂಬ ಸಂತೋಷವಾದ ಟೈಮ್ ವಿಚಾರ ಇದು. ಅವರ ಅಧ್ಯಕ್ಷತೆಯಲ್ಲಿ ಇನ್ನೂ ಇನ್ನೂ ಒಳ್ಳೆಯ ಕಾರ್ಯಕ್ರಮ ನಡೆಯೋದಕ್ಕೆ ಅವರಿಂದ ಆಶ್ವಾಸನೆಗಳು ಬಂದಿದೆ. ಮುಂದೆ ಕಾರ್ಯಕ್ರಮಗಳು ಇದೇ ರೀತಿ ನಮ್ಮಲ್ಲಿ ಏನಾಗಿದೆ ಅಂದರೆ ಸಮಸ್ಯೆಗಳಿಗೆ ವೆಸ್ಟ್ ಕಾರ್ಸ್ ಹೇಳ್ದಂಗೆ ನಮ್ಮಲ್ಲಿ ಆಟೋದಲ್ಲಿ ಕಾರ್ ಟ್ಯಾಕ್ಸ್ಗೆ ಆಗಲಿ ನಮ್ಮ ಅಸೋಸಿಯೇಷನ್ಸ್ಗಳಿದೆ. ನಮ್ಮ ಯೂಸ್ಡ್ ಕಾರ್ ಅಸೋಸಿಯೇಷನ್ ಇವತ್ತು ಕೂಡ ಎಲ್ಲೂ ಕೂಡ ಗಮನಕ್ಕೆ ಬಂದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಅದನ್ನು ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗೋಕ್ಕೆ ಅಂತ ನಮ್ಮಲ್ಲಿ ಆಶೆ.
10 ವರ್ಷದ ಹಿಂದೆ ಒಂದು 5 ಜನ ನಾವು ಒಂದು ಕಟ್ಟೆ ಮೇಲೆ ಕೂತ್ಕೊಂಡು ಎಲ್ಲ ಸಣ್ಣ ಪುಟ್ಟವರೆಲ್ಲ ಸಂಘ ಮಾಡಿ ಅವ್ರ ಅಸೋಸಿಯೇಷನ್ ಇದೆ, ನಾವು ಯಾಕೆ ಮಾಡಬಾರ್ದು, ಇವ್ನು ಒಳ್ಳೆ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಯಾಕೆ ಮಾಡಬಾರ್ದು ಅಂತೇಳಿ ಮನ್ಸಿಗೆ ಬಂತು. ಹಾಗಾಗಿ ಎಲ್ಲ ಮೈಸೂರು ಸುತ್ತಿ ಒಂದು 10 ಬಾರಿ 3 ಬಾರಿ ಸೋತಿದ್ದು, 4ನೇ ಬಾರಿ ಗೆದ್ದು ಈಗ 10ನೇ ವರ್ಷ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಒಂದು ಸಣ್ಣ ಗಿಡ ನೆಟ್ಟದು ಈಗ ಒಂದು ದೊಡ್ಡ ಬೃಹತ್ ಕಾರ್ ಮರವಾಗಿ ಬೆಳೆದಿದೆ. ಹಾಗೆ ನಮ್ಮ Mysuru City West Used Car Dealer Association ಇನ್ನೂ ಬೃಹತ್ ಕಾರ್ ಬೆಳೀಲಿ ಅಂತೇಳಿ ಆಶಿಸ್ಕೊಂಡು, ಹಾಗೆ ಈ ಎಲ್ಲ ನನ್ನ ಸಂಘದ ಸದಸ್ಯರುಗಳು ಹಾಗೂ ನನ್ನ ಗ್ರಾಹಕರು ಸಹ ಸಾಕಷ್ಟು ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ನಾವು ಏನಂದರೆ ಫಸ್ಟ್ ವರ್ಷ ರವಿಕುಮಾರ್ ಇದ್ದರು, ಎರಡನೇ ವರ್ಷ ನಾನಿದ್ದೆ, ಮತ್ತೊಂದು ವರ್ಷ ನಾನೇ ಆದೆ ಅಧ್ಯಕ್ಷ ಆಗಿದೆ. ತದನಂತರ ಸತೀಶಿಗೆ ಕೊಟ್ವಿ, ಪ್ರದೀಪಿಗೆ ಕೊಟ್ವಿ. ಎಲ್ಲರೂ ಸಹ ಎಲ್ಲ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಸಂಘನ ಮುನ್ನಡೆಸ್ಕೊ ಬಂದರು. ಹಾಗೆ ಮತ್ತೆ ಈಗ ಪ್ರದೀಪ್ ನಾನು ಸುಮಾರು, ಯಾಕೆಂದರೆ ನಮ್ಮ ಪ್ರದೀಪ್ ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾರೆ ಅಂತೇಳಿ ಮತ್ತೆ ಅವ್ರನ್ನೇ ಅಧಿಕಾರಕ್ಕೆ ಅವರ ಕೂರಿಸಿದ್ದೀವಿ. ಸೊ ಈ ಸಂಘನ ಇನ್ನೂ ಒಂದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಬೆಳೆಸ್ತಾರೆ ಅಂತ ಆಶಾಭಾವನೆ ಇಟ್ಕೊಂಡಿದ್ದೀವಿ. ಈ 10 ವರ್ಷ 20ನೇ ವರ್ಷಕ್ಕೆ ಇನ್ನೂ ಇದಕ್ಕೆ 10ರಷ್ಟು ಜನ ಸೇರಬೇಕು, ಖುಷಿ ಪಡಬೇಕು. ಸೊ ನಮ್ಮ ಸಂಘ ಭಾಳ ವೃದ್ಧಿ ಆಗಬೇಕು ಅಂತೇಳಿ ನಾನು. ಹೌದು, ಅದು ಏನಾಗಿದೆ ಅಂದರೆ ನಾವು ಸಾಕಷ್ಟು ಟ್ರಾಫಿಕ್ ಅವೇರ್ನೆಸ್ಸು ಮಾಡಿದ್ದೆ ನನ್ನ ಅಧ್ಯಕ್ಷದಲ್ಲಿ, ಪ್ಲಸ್ಸು ಡೆಪಂಡಮಲ್ಲೆಲ್ಲ ನಾವು ಸಾಕಷ್ಟು ದಾನ ಧರ್ಮ ಮಾಡಿದ್ವಿ. ಬಟ್ ನಾವು ಎಲ್ಲೋ ಒಂದು ಕಡೆ ಮರೆಯಾಗಿ ಮಾಡ್ತಿದ್ದೋ. ಸೊ ಯಾವುದೇ ಥರದ ಮಾಧ್ಯಮದ ಮುಂದೆ ಮಾಡ್ತಿರಲಿಲ್ಲ, ಒಂದು ಪ್ರಚಾರಕ್ಕೋಸ್ಕರ ಮಾಡ್ತಿರಲಿಲ್ಲ. ಬಟ್ ಇನ್ನು ಮುಂದೆ ನಾವು ಪ್ರಚಾರ ತಗೋಬೇಕು. ನಮ್ಮ ಅಸೋಸಿಯೇಷನ್ ಒಂದು ಇದೆ ಮೈಸೂರು ಭಾಗದಲ್ಲಿ, ಮೈಸೂರು ನಗರದಲ್ಲಿ ಒಂದು ಬೃಹತ್ಕಾರವಾಗಿ ಇದೊಂದು ಅಸೋಸಿಯೇಷನ್ ಬೆಳೆದಿದೆ, ರಿಜಿಸ್ಟರ್ಡ್ ಅಸೋಸಿಯೇಷನ್ ಆಗಿದೆ. ಯಾಕೆಂದರೆ ಮೈಸೂರು ನಗರದಲ್ಲಿ ಇರೋದೊಂದೇ Mysuru City West Used Car registered. 10 ವರ್ಷ ಆಯಿತು, ಈಗ 11ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ. 10ನೇ ವರ್ಷದ ಸೆಲೆಬ್ರೇಷನ್ ಮಾಡಿದ್ದೀವಿ, ತುಂಬ ಖುಷಿ ಆಯಿತು. ಬಟ್ ನಮಗೆ ಎಷ್ಟು ಸಂತೋಷ ಅಂದರೆ ನಮ್ಮೆಲ್ಲ ಸಂಘದ ಸದಸ್ಯರುಗಳು ಇವತ್ತು ತುಂಬ ಖುಷಿ ಖುಷಿಯಿಂದ ಇರಲಿ ಅಂತೇಳಿ ಒಂದು ಒಳ್ಳೆ ಗೆಟ್ ಟುಗೆದರ್ ಪಾರ್ಟಿ ಮಾಡ್ತಾ ಇದ್ದೀವಿ.
ಇದು ಏನಂದರೆ ಎಲ್ಲ ಗ್ರಾಹಕರಿಗೂ ಉಪಯೋಗವಾಗಬೇಕು ಮತ್ತು ನಮ್ಮ ಡೀಲರ್ ಯಾರಿದ್ದಾರೆ ಅವ್ರಿಗೂ ಉಪಯೋಗ ಆಗಬೇಕು. ಸಂಘ ಅನ್ನೋದು ಸಂಘಟನೆ, ಸಂಘ ಅಂದ್ರೇ ಸಂಘಟನೆ, ಸಂಘಟನೆ ಭಾಳ ಮುಖ್ಯ. ಯಾಕೆ ಮುಖ್ಯ ಅಂದರೆ ಎಲ್ಲರೂ ಒಟ್ಟಾಗಿ ಒಂದಾಗಿ ಬೆರೆತು ಬಾಳೋ ಕಾಲ. ಮತ್ತು ಬಿಸ್ನೆಸ್ಸು ಅಷ್ಟೇ, ಎಲ್ಲರೂ ಸೇರಿ ಮುನ್ನಡೆಸ್ಬೇಕು. ಅವ್ರು ಹೇಳ್ದಂಗೆ ಈ 10 ವರ್ಷದಲ್ಲಿ 10 ಜನ, 10 ಇದ್ದವರು 100 ಜನ ಆಗಿದ್ದೀವಿ, 100 ಇದ್ದವರು 200 ಜನ ಆಗ್ತಾಯಿದ್ದೀವಿ. ಹಾಗೇ 10 ಇರೋದು 1000, 1000 ಇರೋದು 100, 100 ಇರೋ 1000 ಇರೋದು 10,000 ಆಗಿ ಈ ಬೃಹತ್ ಮರವಾಗಿ ಬೆಳೀಲಿ ಅಂತ ಈ ಸಂಘನ ಆಶಿಸ್ತೀನಿ. ಜೊತೆಗೆ ಯಾವುದೇ ಸಮಸ್ಯೆ, ಯಾವುದೇ ರೀತಿ ಸಮಸ್ಯೆ ಗ್ರಾಹಕರಿಗಾಗಲಿ ನಮ್ಮ ಡೀಲರ್ಗಳಿಗಾಗಲಿ ಆದಲ್ಲಿ ನಮ್ಮ ಸಂಘವನ್ನು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾವು ಎಷ್ಟು ನಮ್ಮ ಮೈಸೂರು ಯಾವ ಸಾಂಸ್ಕೃತಿಕ ನಗರಿ ಯಾವ ಥರ ಫೇಮಸ್ ಇದೆಯೋ ಹಾಗೇ ನಮ್ಮ ಜನ ಕೂಡ ಪ್ರೀತಿ ವಾತ್ಸಲ್ಯದಿಂದ ಇರೋಂಥ ಜನ. ಹಾಗಾಗಿ ಎಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ಇರೋಣ. ಯಾವುದೇ ರೀತಿ ಸಣ್ಣ ಪುಟ್ಟ ತೊಂದರೆ ಆದ ಪಕ್ಷದಲ್ಲಿ ನಾವೆಲ್ಲ ನಿಮ್ಮೊಂದಿಗೆ ಇರ್ತೀವಿ. ಯಾವುದೇ ರೀತಿ ತೊಂದರೆ ಇದ್ರೂ ಪರಿಹರಿಸೋಣ, ಎಲ್ಲರೂ ಒಟ್ಟಾಗಿ ಬಾಳೋಣ ಅಂತ ಹೇಳ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.